ಇದು ಇವತ್ತು ಅವಶ್ಯಕತೆ ಇದೆ. ಇವತ್ತು ದೇಶದಲ್ಲಿ ಸಾಕಷ್ಟು ಕಾರ್ಯಕ್ರಮ ನೋಡ್ತೀವಿ, ರಾಜಕೀಯ ಸಾವಿರಾರು ಜನ ಸೇರಿ ನೋಡ್ತೀವಿ, ಪ್ರೋಗ್ರಾಮ್ಗಳು ನೋಡ್ತೀವಿ, ರಾಜಕೀಯ ಒಂದು ರ್ಯಾಲಿಗಳನ್ನ, ಸಿನಿಮಾದವ್ರು ಬಂದ್ರೆ ಸಾವಿರಾರು ಜನ ಸೇರ್ಕೊಂಡು ಹುಚ್ಚುಚ್ಚಾಗಾಡೋದು ನೋಡ್ತೀವಿ, ಇನ್ಯಾವುದೋ ರಿಯಾಲಿಟಿ ಶೋನ ನೋಡ್ತೀವಿ. ಆದ್ರೆ ದೇಶದ ಭದ್ರತೆ ಅಖಂಡತೆಗೆ ಕಾರಣಕರ್ತರಾದಂಥ ದೇಶಭಕ್ತಿ, ಪೇಟ್ರಿಯಾಟಿಸಮ್ ಮೂಡುವಂತ ಯೋಧರಿಗೆ ಒಂದು ನಮನ ಸಲ್ಲಿಸುವಂತ ಇಂಥ ಕಾರ್ಯಕ್ರಮಗಳು ಇತ್ತೀಚಿನ ದಿವಸಗಳಲ್ಲಿ ಜಾಸ್ತಿ ಆಗ್ತಿರುವಂಥದ್ದು ಖಂಡಿತವಾಗಿಯೂ ದೇಶದ ಜನತೆಗೆ, ವಿಶೇಷವಾಗಿ ಯುವಕರಿಗೆ ಇದೊಂದು ದಿಕ್ಸೂಚಿ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೇನೆ. ಈ ರೀತಿ ಕಾರ್ಯಕ್ರಮಗಳು ಹೆಚ್ಚಿನದಾಗಿ ಆಗ್ಬೇಕು. ವಿಶೇಷವಾಗಿ ಯುವಕರಲ್ಲಿ, ದೇಶದ ಎಲ್ಲ ಪ್ರಜೆಗಳಲ್ಲೂ ಕೂಡ ದೇಶಭಕ್ತಿ, ಪೇಟ್ರಿಯಾಟಿಸಮ್ ಮತ್ತು ರಾಷ್ಟ್ರೀಯತೆ, ನ್ಯಾಷನಲಿಸಮ್ ಇದು ಮೂಡಬೇಕು. ಒಂದು ದೇಶ ಇದ್ರೆ ನಾವೆಲ್ಲರೂ ಕೂಡ ಅದರೊಳಗೆ ನೆಮ್ಮದಿ ಆಗಿರೋದು. ನಾವಿಲ್ಲೇನೋ ನಾವು ಮಾಡ್ಕೊಂಡಿರ್ತೀವಿ, ಬೆಳಗ್ಗೆ ನಮ್ಮದೇ ಆದಂತ ನಾವು ಗೋಜಲಲ್ಲಿರ್ತೀವಿ. ಆದ್ರೆ ದೇಶ ಅನ್ನೋದೊಂದು ಅಖಂಡತೆಯನ್ನ ಕಾಪಾಡಬೇಕು. ಅದಕ್ಕೆ ಮೂಲ ಕಾರಣ ನಮ್ಮ ಡಿಫೆನ್ಸ್ ಫೋರ್ಸಸ್. ಆದ್ರಿಂದ ಇಂಥ ನ್ಯಾಷನಲಿಸಂ ಮತ್ತು ಪೇಟ್ರಿಯಾಟಿಸಮ್, ದೇಶಭಕ್ತಿಯ ಕಿಚ್ಚನ್ನು ಎಬ್ಬಿಸುವಂತ ಇಂಥ ಕಾರ್ಯಕ್ರಮಗಳು ಹೆಚ್ಚಿನದಾಗಲಿ. ಅದಕ್ಕೆ ಮುನ್ನುಡಿಯಾಗಿ ನಮ್ಮ ವಿಜಯವಾಣಿಯ ಪ್ರತಿ ವರ್ಷನೂ ಕೂಡ ಮಾಡ್ತಿರುವಂಥದ್ದು ಖಂಡಿತವಾಗ್ಲೂ ಸಂತೋಷ ಅಂತ ಹೇಳ್ತಾ, ಈ ಒಂದು ದೇಶಭಕ್ತಿ ಕಾರ್ಯಕ್ರಮ ಆಯೋಜಿಸಿದಂತ ವಿಜಯವಾಣಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ.